ಬಿಜೆಪಿ ರಾಯಚೂರು ಯಾದಗಿರಿ ಲೋಕಸಭಾ ಕ್ಷೇತ್ರ ಪ್ರಮುಖ ಕಾರ್ಯಕರ್ತರ ಸಭೆ ಫಂಕ್ಷನ್ ರಾಯಲ್ ಫೋರ್ಟ್. ತಿಪ್ಪರಾಜು ಹವಾಲ್ದಾರ್ ಅವರು ಕರ್ನಾಟಕ ರಾಜ್ಯ 3 ಬಾರಿ ರಾಜ್ಯಾದ್ಯಂತ ಸುತ್ತಾಡಿದ್ದಾರೆ. ಹಾಗಾಗಿ ಕಾರ್ಯಕರ್ತರು ಬಹಳ ತಿಪ್ಪರಾಜ್ ಹವಾಲ್ದಾರ್ ಅವರಿಗೆ ಟಿಕೆಟ್ ಸಿಗುತ್ತದೆ ಎಂಬ ಬಹಳಷ್ಟು ನಿರೀಕ್ಷೆಯಲ್ಲಿದ್ದರು. ಹಾಗಾಗಿ ಟಿಕೆಟ್ ಕೈ ತಪ್ಪಿರುವ ಹಿನ್ನೆಲೆಯಲ್ಲಿ ಕಾರ್ಯಕರ್ತರು ಬಹಳಷ್ಟು ನೊಂದಿದ್ದಾರೆ. ಹಾಗಾಗಿ ಬಿಜೆಪಿ ಕಾರ್ಯಕರ್ತರು ತಮ್ಮ ಮನದಾಳದ ಮಾತನ್ನ ಸಭೆಯಲ್ಲಿ ನೋವನ್ನು ತೋಡಿಕೊಂಡಿದ್ದು, ಲೋಕಸಭೆಯಲ್ಲಿ ಈಗಾಗಲೇ ಟಿಕೆಟ್ ಸಿಕ್ಕಿರುವ ರಾಜಾ ಅಮರೇಶ ನಾಯಕ್ ಅವರಿಗೆ ಈ ಹಿಂದೆ ಕೂಡ ಗೆಲುವು ಸಾಧಿಸಿ ಕಳಿಸಿದ್ದೇವೆ. ಆದರೂ ಅವರು ಕೂಡ ಇದುವರೆಗೂ ಬಿಜೆಪಿಯ ಯಾವ ಕಾರ್ಯಕರ್ತರನ್ನು ಸರಿಯಾಗಿ ಮಾತನಾಡಿಸಿಲ್ಲ, ಬಿಜೆಪಿ ಕಾರ್ಯಕರ್ತರ ಕೆಲಸಗಳಿಗೆ ಸರಿಯಾಗಿ ಸ್ಪಂದಿಸಿಲ್ಲವೆಂದು ಸಭೆಯಲ್ಲಿ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಮುಂದೆ ಮೋದಿಜಿ ಪಕ್ಷ ಮುಖ್ಯ. ಹಾಗಾಗಿ ನಾವು ಈಗಾಗಲೇ ನೋಡುತ್ತಿರುವ ಹಾಗೆ ಪ್ರತಾಪ್ ಸಿಂಹ ಅವರಿಗೆ ತಮಗೆ ಟಿಕೆಟ್ ಸಿಗದಿದ್ದರೂ ತಮಗೆ ಟಿಕೆಟ್ ಸಿಗಲಿಲ್ಲವೆಂದು ಅವರು ಪಕ್ಷ ಬಿಡದೆ ಪಕ್ಷ ಟಿಕೆಟ್ ಕೊಟ್ಟಿರುವ ಯದುವೀರ್ ಅವರ ಜೊತೆಗೂಡಿ ಹೋಗಿ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕೆಂದು ಶ್ರಮ ಪಡುತ್ತಿದ್ದಾರೆ. ಹಾಗಾಗಿ ನಮಗೆ ಮೋದಿಜಿಯವರು ಪ್ರಧಾನಿಯಾಗುವುದು ಮುಖ್ಯ. ಹಾಗಾಗಿ ನಾವು ರಾಜಾ ಅಮರೇಶ್ವರ್ ನಾಯಕ್ ಅವರನ್ನು ಕರೆಯಿಸಿ ಎಲ್ಲ ಪಕ್ಷದ ಕಾರ್ಯಕರ್ತರು ಸೇರಿಕೊಂಡು ಸಂಸದರು ಈ ಹಿಂದೆ ಮಾಡಿದಂತೆ ತಪ್ಪನ್ನು ಮುಂದೆ ಮಾಡದಂತೆ ಚರ್ಚೆ ಮಾಡಿ ಕಾರ್ಯಕರ್ತರು ಬಿಜೆಪಿ ಸಂಸದರನ್ನ ಗೆಲ್ಲಿಸಬೇಕೆಂದು ಸಭೆಯಲ್ಲಿ ಕಾರ್ಯಕರ್ತರು ತಿಳಿಸಿದ್ದಾರೆ. ರಾಯಚೂರು ಗ್ರಾಮೀಣ ಕ್ಷೇತ್ರದ ಮಾಜಿ ಎಂಎಲ್ಎ ತಿಪ್ಪರಾಜು ಹವಾಲ್ದಾರ್ ಮಾತನಾಡಿದ್ದು, ನಮ್ಮೊಳಗೆ ನಾವು ನೋವನ್ನು ನುಂಗಿಕೊಂಡು ಇರಬೇಕು ಎಂದು ತಿಳಿಸಿದ್ದಾರೆ. ಕಾರ್ಯಕರ್ತರು ನೀವು ಏನೋ ನಿರ್ಣಯ ಕೊಡುತ್ತೀರಿ, ನಿಮ್ಮ ನಿರ್ಣಯ ಪ್ರಕಾರ ನಾನು ನಡೆದುಕೊಳ್ಳುತ್ತೇನೆ ಎಂದು ಸಭೆಯಲ್ಲಿ ತಿಳಿಸಿದ ಅವರು, ಸಭೆಯಲ್ಲಿ ಎನ್ ಶಂಕರಪ್ಪ ಅವರು ಮಾತನಾಡಿದ್ದಾರೆ. ತಿಪ್ಪರಾಜ್ ಹವಾಲ್ದಾರ್ ಅವರ ಪರ ನಾನು ನಿಲ್ಲುತ್ತೇನೆ, ಟಿಕೆಟ್ ನಿರ್ಧಾರ ಹೈಕಮಾಂಡ್ಗೆ ನಿರ್ಧರಿಸಿದೆ. ಹಾಗಾಗಿ ನಾನು ಟಿಕೆಟ್ ವಿಚಾರ ಬಂದರೆ ನಾನು ಹೈಕಮಾಂಡ್ ತಿಪ್ಪರಾಜು ಹವಾಲ್ದಾರ್ ಬಗ್ಗೆ ನಾನು ತಿಳಿಸುತ್ತೇನೆ. ಹಾಗಾಗಿ ನಾವು ಅಮರೇಶ್ವರ ನಾಯಕ್, ತಿಪ್ಪರಾಜ್ ಹವಾಲ್ದಾರ್ ಇಬ್ಬರನ್ನು ಕೂಡಿಸಿ ಮಾತನಾಡಿ ಮುಂದೆ ಸಾಗೋಣ. ದೇಶ ಪಕ್ಷ ಮೊದಲು, ಆಮೇಲೆ ನಾವು ನೀವು. ಹಾಗಾಗಿ ಮೋದಿಜಿ ಪ್ರಧಾನಿ ಆಗುವುದು ಮುಖ್ಯ ಎಂದು ಸಭೆಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಯಚೂರು ಗ್ರಾಮೀಣ ಕ್ಷೇತ್ರದ ಎಸ್ಟಿ ಮೋರ್ಚಾ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ತಿಪ್ಪರಾಜ್ ಹವಾಲ್ದಾರ್, ತಾಲೂಕಾ ಅಧ್ಯಕ್ಷ ಶಂಕರಗೌಡ ಸೇರಿದಂತೆ ಅನೇಕರು ಇದೇ ವೇಳೆ ಸೇರಿದಂತೆ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಕೂಡ ಭಾಗಿಯಾಗಿದ್ದರು.
ಇವತ್ತಿನ ಈ ಒಂದು ಅಭಿಪ್ರಾಯ ಸಂಗ್ರಹ ಸಭೆ ನನ್ನ ಮನೆ ದೇವರಾದ ಯಾದಗಿರಿಯ ಮೈಲಾರಲಿಂಗೇಶ್ವರನ ಪರಮ ಪೂಜ್ಯ ಶ್ರೀಗಳ ಒಂದು ಸಾನ್ನಿಧ್ಯದಲ್ಲಿ ನಡೀತಾ ಇದೆ. ಹಾಗೇನೆ ಇವತ್ತು ಶಾಪುರ, ಸುರ್ಪುರ, ಯಾದಗಿರಿ ಮತ್ತೆ ನಮ್ಮ ಮಾನ್ವಿ, ಲಿಂಗಸೂರಿನಿಂದ ಎಲ್ಲ ನನ್ನ ಹಿರಿಯ ಮುಖಂಡರು ಕೂಡ ವೇದಿಕೆ ಮೇಲಿದ್ದಾರೆ. ಅವರೆಲ್ಲರನ್ನ ಮತ್ತೊಮ್ಮೆ ನಾನು ಹೃತ್ಪೂರ್ವಕವಾಗಿ ತಮ್ಮೆಲ್ಲರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಈ ಮುಂಚೆ ನಾನು ಹೇಳಿದ ಹಾಗೆ ಎಲ್ಲರೂ ಮಾತಾಡಿದ ನಂತರ, ವೇದಿಕೆ ಮೇಲೆ ಹಿರಿಯರು ಮಾತಾಡಿದ ನಂತರ ತಾವು ತಮ್ಮ ಅಭಿಪ್ರಾಯಗಳನ್ನ ಅಲ್ಲಿಂದಾನೆ ನಾನು ನಿಮ್ಮಲ್ಲಿ.
ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಾನು ಒಬ್ಬ ಶಿಕ್ಷಕ ವೃತ್ತಿಯಿಂದ ನಾನು ಈ ಒಂದು ಪ್ರಜಾ ರಾಜಕೀಯಕ್ಕೆ ಬಂದಿದ್ದೇನೆ. ನಮ್ಮಲ್ಲಿ ಸಂಸ್ಕೃತಿ ಬಹಳ ಮುಖ್ಯ. ಸಂಸ್ಕೃತಿ ಇಲ್ಲ ಅಂತಂದ್ರೆ ನಾವು ಏನಿದ್ರು ಎಲ್ಲಾನು ನಿರರ್ಥಕ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ರಾಜರು. ಈ ಹಿಂದೆ ಬಾಬಾ ಸಾಹೇಬರು ಸಂವಿಧಾನವನ್ನ ಬರೆದು ಸಂವಿಧಾನವನ್ನು ಅರ್ಪಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಇಲ್ಲಿಯವರೆಗೆ.
Bureau report Garaladinni Veeranagouda, Bharata Vaibhava news, Raichur.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.